ಪಡುಮರ್ಮ, ತೊಡುಮರ್ಮ, ತಟ್ಟುಮರ್ಮ, ನೋಕುಮರ್ಮ ಅಂತ.
ಇದೊಂದು ಗುಪ್ತ ಕಲೆ, ಗುಪ್ತ ನಿಧಿ ಅಂದ್ರೂ ತಪ್ಪಾಗಲಾರದು. ಬ್ಲಾಕೇಜಸ್ ಇದೆಯೋ ಅದನ್ನ ಸರಿಗೊಳಿಸಿದಾಗ ದೇಹದಲ್ಲಿ ಶಕ್ತಿಯ ಸಂಚಲನ ಸರಾಗವಾಗಿ ಆಗುತ್ತೆ.
ತೊಡುಮರ್ಮ ಅಂದಿದೆ, ಅದು ಟಚಿಂಗ್ ಅಲ್ಲಿ ನಿಮಗೆ ಆಕ್ಟಿವೇಟ್ ಮಾಡೋಕ್ಕಾಗತ್ತೆ. ಅಗಸ್ತ್ಯ ಮುನಿಗೆ ಬಂದು ಈ ಅಗಸ್ತ್ಯ ಮುನಿ ಪರಂಪರೆ ಇದೆ.
Marma Chikitse ಅಂದ್ರೆ ನಾವಿದನ್ನ ಹೇಗೆ ವಿಶ್ಲೇಷಣೆ ಮಾಡ್ತೀವಿ? Marma Chikitse ಅಂದ್ರೆ ಸುಲಭವಾಗಿ ಜನಸಾಮಾನ್ಯರಿಗೆ ಅರ್ಥ ಆಗೋ ರೀತಿಯಲ್ಲಿ ಏನ್ ಹೇಳ್ಬಹುದು?
ಸೊ ನಮ್ಮ ದೇಹದಲ್ಲಿ ಈ ನಾಡೀಸ್ ಸೆವೆಂಟಿ ತೌಸಂಡ್ ನಾಡೀಸ್ ಇದೆ. ಈ ನಾಡೀಸಲ್ಲಿ ಹೋಗೋ ಪ್ರಾಣ ಬ್ಲಾಕೇಜ್ ಬರುತ್ತೆ. ಈ ಬ್ಲಾಕೇಜಲ್ಲಿ ನಮಗೆ ಅದು ಡಿಸೀಸ್ ಆಗಿ ಕನ್ವರ್ಟ್ ಆಗುತ್ತೆ. ಇದಕ್ಕೆ ನಾವು ಮರ್ಮ ಅಂತ ಹೇಳೋದು. ಮರ್ಮ ಅಂದರೆ ಎರಡು ಮೀನಿಂಗ್ ಇದೆ, ಒಂದು ಜೀವ ಅಂತ, ಹಿಂಗೊಂದು ಸೀಕ್ರೆಟ್ ಅಂತ. ಸೊ ಈ ಆರ್ಟ್ ಆ ಥರನೇ ನಮ್ಮ ಜೀವನ್, ನಮ್ಮ ಲೈಫಲ್ಲಿ, ನಮ್ಮ ಬಾಡಿಯಲ್ಲಿ ಹೋಗುವ ಜೀವಶಕ್ತಿ ಇಲ್ಲಾಂದರೆ ಪ್ರಾಣಶಕ್ತಿ ಯಾವ ಥರ ಕರೆಕ್ಟಾಗಿ ಚಾನಲೈಸ್ ಮಾಡಿ ಯಾವ ಥರ ಅದು ಕರೆಕ್ಟಾಗಿ ಇರಬೇಕು ಅಂತ ನಾವು ಕಲಿಸೋದು ಮರ್ಮಕಲೆ ಅಂತ.
ಓಕೆ, ಅಂದ್ರೆ ಇದೊಂದು ಗುಪ್ತ ಕಲೆ, ಗುಪ್ತ ನಿಧಿ ಅಂದ್ರೂ ತಪ್ಪಾಗಲಾರದು.
ಹೌದು.
ಓಕೆ, ದೇಹದಲ್ಲಿರುವಂತಹ ಎಪ್ಪತ್ತೆರಡು ಸಾವಿರ ನರನಾಡಿಗಳಲ್ಲಿ ಹರಿಯುವಂತಹ ಪ್ರಾಣವನ್ನ, ಆ ಒಂದು ಶಕ್ತಿಯನ್ನ ಟ್ಯಾಪ್ ಮಾಡಲಾಗುತ್ತೆ. ಎಲ್ಲಿ ಅಡೆತಡೆಗಳು ಅಥವಾ ಬ್ಲಾಕೇಜಸ್ ಇದೆಯೋ ಅದನ್ನ ಸರಿಗೊಳಿಸಿದಾಗ ದೇಹದಲ್ಲಿ ಶಕ್ತಿಯ ಸಂಚಲನ ಸರಾಗವಾಗಿ ಆಗುತ್ತೆ. ಈ ಕಲೆ ನಿಮಗೆ ಎಲ್ಲಿಂದ ಆಸಕ್ತಿ ಬಂತು? ಹೇಗೆ ನಿಮ್ಮ ಈ ಒಂದು ಜರ್ನಿ ಆರಂಭ ಆಯಿತು?
ಈ ಕಲೆ ನನಗೆ ಒಂದು ನೈನ್ಟೀನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ನನಗೆ ನನ್ನ ಚೈಲ್ಡ್ಹುಡ್ಡಿಂದು ಈ ಕಲೆ ನನ್ನ ಗ್ರ್ಯಾಂಡ್ ಫಾದರ್ ಅವರೇ ನನಗೆ ಫಸ್ಟ್ ಗುರು.
ಹ್ಮ್
ಅವರಿಂದ ನಾನು ಸ್ವಲ್ಪ ಈ ಮರ್ಮ ಏನು, ಯಾವ ಥರ ಮೆಡಿಸಿನ್ ಔಷಧಿ ಯಾವ ಥರ ಕೊಡಬೇಕು, ಯಾವ ಥರ ಡಿಸೀಸ್ಗೆ ಯಾವ ಥರ ಚಿಕಿತ್ಸೆ ಮಾಡೋದು ಅಂತೆಲ್ಲ ನಾನು I was with him and I learned from him first.
Okay,
ಥರ ನಾನು ಇಲ್ಲಿ ಒಂದು ಸಿದ್ಧ ಇದ್ದಾರೆ, ಪಳನಿ ಪಳನಿ ಮೌಂಟೇನಲ್ಲಿ ಒಂದು ಸಿದ್ಧ ಒಬ್ಬರು ಇದ್ದಾರೆ. ಅವರು ಜೀವ ಜೀವ ಸಮಾಧಿ ಅಟೈನ್ ಆಯ್ತು ಆಗಿದ್ದಾರೆ, ಅವ್ರು ಈಗ ಇಲ್ಲ. ಬಟ್ ಅವರಂತೂ ಸ್ವಲ್ಪ ಈ ವಿದ್ಯೆ ಸೆಕೆಂಡ್ ಟೈಮ್ ಆಗಿ ನಾನು ಅದೊಂದು ಈ ಪಾಮ್ ಸ್ಕ್ರಿಪ್ಟ್ಸ್ ತಾಳೆಗರಿಲಿಂದು ಸ್ವಲ್ಪ I learned.
ತಾಳೆಗರಿಯ ಪ್ರತಿಗಳು.
After that it was like I started getting more interest, what is this art ಅಂತ. Then after that I met Doctor A K Prakashan Gurukal. ಅವರು ಅವರು ಕೊಲ್ಲದಲ್ಲಿ ಇರ್ತಾರೆ. ಅವರು he is a great Marma expert in the world. ಅವರಿಗೆ Germany, Russia, Kerala, always everywhere is having ashram ಇದೆ. ಅಲ್ಲಿಂದ ನಾನು ಈ ಸರ್ಟಿಫಿಕೇಷನು ಇದು ಫುಲ್ಲಾಗಿ ಕಲಿಸಿ, ಏನಂದರೆ ನಮಗೆ ಎಲ್ಲ ಅಥೆಂಟಿಕ್ ಆಗಿರಬೇಕು ಅಂತ ನನಗೊಂದು ಆಶೆ. Because ಇದು ಗುಪ್ತ ರಹಸ್ಯ. ಸೊ ಇದು ಫಾರ್ಮ್ ಆಗಿದ್ದೇ ಹಿಲ್ಲಿಂದು, hills, mountains, it's very secret. They won't just teach you by by just going and doing some course ಅಂತ. ಸೊ I took so many struggles to get the knowledge. After that I took it's took so many struggles to get the certification done for this thing. Ayush Ministry, Government of Kerala ನಮಗೆ ಸ್ಯಾಂಕ್ಷನ್ ಕೊಟ್ಟು ಇದೊಂದು ಯೂನಿವರ್ಸಿಟಿ ಥರ ಕೊಲ್ಲದಲ್ಲಿ ಇದು ರನ್ ಆಗುತ್ತೆ. ಅಲ್ಲಿಂದ ನಾನು ಇದು ಫುಲ್ಲಾಗಿ ಕಲಿಸಿ ಒಂದು ಟ್ವೆಲ್ವ್ ಇಯರ್ಸ್ ನನ್ನ ಗುರು ಹತ್ರ ಅಂತೂ ನಾನು ಇದು ಫುಲ್ಲಾಗಿ ಲರ್ನ್ ಮಾಡಿದ್ದೀನಿ. ಇದರಲ್ಲಿ ಫೋರ್ ಟೈಪ್ಸ್ ಇದೆ. ಒಂದು ಪಡುಮರ್ಮ, ತೊಡುಮರ್ಮ, ತಟ್ಟುಮರ್ಮ, ನೋಕುಮರ್ಮ ಅಂತ. ಸೊ ಈ ಪಡುಮರ್ಮ ಅಂದರೆ ಅದೊಂದು ನಮ್ಮ ಶರೀರದಲ್ಲಿ ಒಂದು ಟ್ವೆಲ್ವ್ ವೈಟಲ್ ಪಾಯಿಂಟ್ಸ್ ಇರುತ್ತೆ. ಅದೇ ಮೇಯ್ನ್ ಈ ಚಕ್ರಾಸ್ ಇದೆ ಅಲ್ಲ, ಆ ಥರ ಮೇಯ್ನ್ ಆಗಿ ಸುಷ್ಮನ ನಾಡಿ ಅಂತ ಹೇಳ್ತಾರೆ. ಒಂದು ನಾಡಿ ಇದೆ, ಸುಷ್ಮನ ನಾಡಿ ಅಂತ ಹೇಳ್ತಾರೆ. ಈ ಯೋಗ ಮಾಡೋರ್ಗೆಲ್ಲ ಗೊತ್ತಾಗತ್ತೆ, ಈ ಕುಂಡಲಿನಿ ಅಂತ ಹೇಳ್ತಾರಲ್ಲ, ಈಡಾ ಕಲೆ ಪಿಂಕಲೆ ಸುಷ್ಮನೆ ಅಂತ. ಈ ಸುಷ್ಮನೆಯಲ್ಲಿ ಹೋಗೋ ಚಾನಲ್ಸ್ ಎಲ್ಲ ಪಡುಮರ್ಮ ಅಂತ ಹೇಳ್ತಾರೆ. That is ಪ್ರಾಣಹರ ಮರ್ಮ ಅಂತ ಹೇಳ್ತಾರೆ ಅದು. It's like if you hit, death is the answer.
ಹೋ,
ಅದು ಪಡುಮರ್ಮ. ಆದಮೇಲೆ ತೊಡುಮರ್ಮ ಅಂದಿದೆ, ಅದು ಟಚಿಂಗ್ ಅಲ್ಲಿ ನಿಮಗೆ ಆ್ಯಕ್ಟಿವೇಟ್ ಮಾಡೋಕ್ಕಾಗತ್ತೆ, ನಿಮಗೆ ಹೀಲ್ ಮಾಡೋಕ್ಕಾಗತ್ತೆ, ಆ ಥರ. ಅದೊಂದು ನೈಂಟಿ ಸಿಕ್ಸ್ ಇರುತ್ತೆ ತೊಡುಮರ್ಮ, ಪಡುಮರ್ಮ. ಆ ನೆಕ್ಸ್ಟ್ ಬರೋದು ತ ತಟ್ಟು ಮರ್ಮ ಅಂತ. ತಟ್ಟು ಮರ್ಮ ಅಂದರೆ ಅದೊಂದು ಏಯ್ಟ್ ಮರ್ಮಾಸ್ ಇರುತ್ತೆ. ಆ ಏಯ್ಟ್ ಮರ್ಮಾಸ್ ಎಲ್ಲ ನಿಮಗೆ ಅದು ಜಸ್ಟ್ ಒಂದು ಹಿಟ್ಟಿಂಗಲ್ಲಿ ಕರೆಕ್ಟ್ ಆಗಿಬಿಡುತ್ತೆ. For example L four L five compression ಅಂತ ನಮ್ಮ ಹತ್ರ ತುಂಬ ಜನ ಕಷ್ಟಪಟ್ಟು ಬರ್ತಾರೆ. ಆಪ್ರೇಷನ್ ಮಾಡಬೇಕು ಗುರುಜಿ, ನಾನು ಏನು ಮಾಡೋದು ಅಂತಲ್ಲ. ನಾವು ಜಸ್ಟ್ ಒಂದು ಒನ್ ಟು ವೀಕ್ಸಲ್ಲಿ ತಟ್ಟು ಮರ್ಮ ಕೊಟ್ಟು ಚಿಕಿತ್ಸೆ ಮಾಡ್ತೀನಿ. ಈಗ ಅದು just with a tap and hit and by giving some treatment it gets corrected ಅಂತ. Many people we have treated like that. We use that kind of. ಈಗ ಹೈಯೆಸ್ಟ್ ಥಿಂಗ್ ನೋಕು ಮರ್ಮ ಅಂತ ಒಂದಿದೆ. ಅದೊಂಥರ ನಿಮಗೆ ಮೇಯ್ದಿಂದ ಕಾಲ ಅಂತ ಹೇಳ್ತಾರೆ ಅದು. That means without touching the body of the person heal ಮಾಡೋದು.
ಪ್ರಾಣಿಕ್ ಹೀಲಿಂಗ್ ಹಾಗೆ.
ಆ ಪ್ರಾಣಿಕ್ ಹೀಲಿಂಗ್ ಅಂತ ಅದು ಹೇಳೋಕ್ಕಾಗಲ್ಲ. ಏನಂದರೆ ಈ ಪ್ರಾಣಿಕ್ ಹೀಲಿಂಗ್ ಎಲ್ಲ ಬಂದದ್ದು ಚಕ್ರಾಸ್ ಬೇಸ್ ಮಾಡಿ. ಇದು ಬರ್ಬೋದು ಟೋಟಲ್ ಶಿವಯೋಗ ಅಂತ ಶಾಸ್ತ್ರ. ಶಿವಯೋಗ ಶಾಸ್ತ್ರದಲ್ಲಿ ಈ ಈ ಇದಿದೆ. ಹಾಂ, pranic healing it's later version of what we are telling, but ಇದು ಅದಕ್ಕೆ ಸಂಬಂಧ ಇಲ್ಲ.
ಓಕೆ.
ಇದರಲ್ಲಿ ನಿಮಗೆ ಮಣಿ ಮಂತ್ರ ಔಷಧ ಅಂತ ಹೇಳ್ತಾರೆ. ಮಂತ್ರ ಇರುತ್ತೆ, ಸರ್ಟನ್ ಮಂತ್ರಾಸ್ ಯೂಸ್ ಮಾಡಿ ನೀವು ಅವರ ಹೀಲ್ ಮಾಡೋಕ್ಕಾಗತ್ತೆ, ಅಟ್ಯಾಕ್ ಮಾಡೋಕ್ಕಾಗತ್ತೆ. ಅಷ್ಟಕರ್ಮ ಅಂತ ಹೇಳ್ತಾರೆ ಇದು ಮಾಂತ್ರಿಕ ಶಾಸ್ತ್ರದಲ್ಲಿ. ಸೊ ಅದು ಮಾಡಿ ನಾವು ಕರೆಕ್ಟ್ ಮಾಡಿ ಮಣಿ ಮಂತ್ರ ಔಷಧ. ಮಣಿ ಅಂದರೆ ರುದ್ರಾಕ್ಷ, ಜೆಮ್ ಸ್ಟೋನ್ಸು, ಕ್ರಿಸ್ಟಲ್ಸ್ ಅಂತ ಹೇಳ್ತೀರಲ್ಲ, ಆ ಥರ ಇರೋದು ಅದು. ಅದು ಯೂಸ್ ಮಾಡಿ ಕ್ಲೆನ್ಸ್ ಮಾಡೋದು. ನಾಗಮಾಣಿಕ್ಯ ಆ ಥರ ಇರುತ್ತೆ. It's not like normal crystals ಆ ಥರ ಎಲ್ಲ ಅದು. ಮಣಿ ಮಂತ್ರ ಅಂದರೆ ನಿಮಗೆ ಆ ಮಂತ್ರ ಗುರು ಹತ್ರ ಅಂತೂ ಕಲಿಸ್ಬೇಕು. ಅವ್ರು ನಿಮಗೆ ನಿಮ್ಮ ನೋಡಿ ಅವ್ರು okay, he is ready for that ಅಂತ ಅವ್ರು ಕೊಡ್ತಾರೆ. ಆಮೇಲೆ ನೀವು ಅದು ಸಿದ್ಧಿ ಬರಬೇಕು. ಸಿದ್ಧಿ ಮಾಡಿ ನೀವು ಅದು ತುಂಬ ಜನ ಹೀಲ್ ಮಾಡಿ ತುಂಬ ನೀವು ಅದು ಅಟೈನ್ ಮಾಡಿದ್ರೆ ನಿಮಗೆ ಅದೆಲ್ಲ ಸಿದ್ಧಿ ಸಿದ್ಧಿ ಬರುತ್ತೆ.
ಸಿದ್ಧಿ ಒಲಿಯತ್ತೆ, ಆ ಕಲೆ ಒಲಿಯತ್ತೆ.
ಅದು ಕೊಡೋಕ್ಕಾಗಲ್ಲ, ಅದು ಸಿದ್ಧಿ ಬರಬೇಕು. ಜಸ್ಟ್ ನಾ ನಾರ್ಮಲಾಗಿ ಯಾರಿಗೂ ಮಾಮೂಲಾಗಿ ಹೇಳೋದಕ್ಕಾಗಲ್ಲ. ಅದೊಂದು. Then ಮಣಿಮಂತ್ರ ಔಷಧ ಅಂತ. ಔಷಧ ಅಂದರೆ ಈಗ ಆಯುರ್ವೇದ ಸಿದ್ಧ ಎಲ್ಲ ಔಷಧ ಚಿಕಿತ್ಸೆನೇ. ಇದು ಈಗ ಆಯುರ್ವೇದ ಸಿದ್ಧ ಎಲ್ಲ ಬರೋದಕ್ಕೆ ಮುಂಚೆ ಇದಿದೆ. ಇದು ಫಸ್ಟ್ ಇದು ಸ್ಟಾರ್ಟ್ ಆಗಿದ್ದು ಶಿವ ಅಂತು. ಶಿವ ಪಾರ್ವತಿ ಕೊಟ್ಟು, ಪಾರ್ವತಿ ಇದು ಕಲಿಸ್ಕೊಂಡು ಪಾರ್ವತಿ ಸುಬ್ರಹ್ಮಣ್ಯ ಸ್ವಾಮಿಗೆ ಕೊಟ್ಟು, ಅಲ್ಲಿಂದು ಅಗಸ್ತ್ಯ ಮುನಿಗೆ ಬಂದು, ಈ ಅಗಸ್ತ್ಯ ಮುನಿ ಪರಂಪರೆ ಇದೆ, ಏಯ್ಟೀನ್ ಸಿದ್ಧಾಸ್ ಇರುತ್ತಾರೆ. ಆ ಏಯ್ಟೀನ್ ಸಿದ್ಧಾಸಿಂದು ನಮಗೆ ಆ ಶಿಷ್ಯ ಪರಂಪರೆಯಿಂದ ಬಂದಿದೆ ಈ ಆರ್ಟು. ಈಗ ನಾನು ಅಥೆಂಟಿಕೇಟಿವ್ ಆಗಿ ನಮ್ಮದು ಅಗಸ್ತ್ಯ ಮುನಿ ಏನೇನು ಮಾಡಿದಾರೋ ಆ ಟೈಮಲ್ಲಿ ಆ ಶಾಸ್ತ್ರ ಇದೆ, ಆ ಮ್ಯಾನ್ಸ್ಕ್ರಿಪ್ಟ್ಸ್ ಇದೆ, ಈಗ ನಮ್ಮ ಹತ್ರ ಎಲ್ಲ ಇದೆ, ನಮಗೆ ಶೋ ಮಾಡೋಕ್ಕಾಗತ್ತೆ ಅದೆಲ್ಲ.